ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ತಸ್ಯ ಜ್ಞಾನಮೇವ ಸಾಧನಮಿತ್ಯೇಕೆ. ಭಕ್ತಿಗೆ ಜ್ಞಾನವೇ ಸಾಧನ ಅಂತ ಹೇಳ್ತೇವೆ. ಯಾಕೆ ಅಂತಂದ್ರೆ ಯಾವುದ್ರ ಬಗ್ಗೆ ತಿಳ್ಕೊತೀವೋ ಅದ್ರ ಬಗ್ಗೆ ಅಲ್ವಾ ಪ್ರೀತಿ ಆಗೋದು. ಯಾವುದನ್ನ ನಾವು ತಿಳ್ಕೊಂಡಿರ್ತೀವೋ, ಯಾವುದರ ಬಗ್ಗೆ ಕೇಳಿದೀವೋ ಅದ್ರ ಮೇಲೆ ನಮ್ಗೆ ಪ್ರೀತಿ ಉಂಟಾಗತ್ತೆ ಅಂತ ಕೆಲವರು ಹೇಳ್ತಾರೆ ಅಂತ. ಪ್ರೀತಿ ಒಂದು ವಸ್ತುವಿನ ಮೇಲೆ ಉಂಟಾಗ್ಬೇಕಾದ್ರೆ ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಬೇಕಾಗತ್ತೆ. ಫೆಮಿಲಿಯಾರಿಟಿ ಬ್ರಿಂಗ್ಸ್ ಕಂಟೆಂಪ್ಟ್ ಅಂತ
ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ.
ಹತ್ರ ಬಂದ್ರೆ ಅಷ್ಟು ಅವ್ರಿಗೆ ಅವ್ರ ಬಗ್ಗೆ ದ್ವೇಷ ಉಂಟಾಗತ್ತೆ, ಅವ್ರು ನೋಡಿದ್ರೆ ಹೆಚ್ಚು ಇಷ್ಟ ಆಗೋದಿಲ್ಲ ಅಂತಕ್ಕಂಥದ್ದು ಪಾಶ್ಚಿಮಾತ್ಯ ವಿಚಾರಧಾರೆ. ನಮ್ಮಲ್ಲಿ ಏನ್ ಹೇಳ್ತೀವಿ, ಎಷ್ಟು ಹತ್ರ ಬಂದ್ರೂ ಅಷ್ಟಕ್ಕಷ್ಟು ಹೆಚ್ಚು ಪ್ರೇಮ ಉಂಟಾಗತ್ತೆ. ಯಾರನ್ನೂ ಒಬ್ಬ ಇವನು ಕೊಲೆಗಾರ ಅಂತ ಅಂತೀವಿ, ಕಿಡಿಗಾರ ಅಂತೀವಿ, ಕೆಟ್ಟ ಮನುಷ್ಯ ಅಂತ ದೂಷಣೆ ಮಾಡ್ತೀವಿ. ಆ ದೂಷಿಸಿರ್ತಕ್ಕಂಥ ಕಠೋರ ಮೃಗವಾಗಿರ್ತಕ್ಕಂಥ ಮನುಷ್ಯನ ಹತ್ರದಿಂದ ನೋಡಿದ್ರು ಅವನದೆಲ್ಲ ಮಾತು ಕೇಳಿ ಅವನ ವಿಚಾರ ತಿಳ್ಕೊಂಡ್ರೆ ಅವನಲ್ಲೂ ಒಂದು ಒಳ್ಳೆಯತನ ಇದೆ ಅಂತ ಗೊತ್ತಾಗ್ತದೆ. ಅವನು ಒಳ್ಳೆಯವನು ಅಂತ ಅನ್ಸಕ್ ಶುರು ಆಗುತ್ತೆ. ಭಾರತದ ಪ್ರಾಚೀನ ಪದ್ಧತಿಲಿ ಹೇಳೋದೇನಂತಂದ್ರೆ, ನಾವು ಎಷ್ಟು ಅಂತಸ್ತಮಕ್ಕೆ ಹೋಗ್ತೀವೋ, ಅಂತಸ್ತಮ ನಮ್ಮ ಅಂತರಾಳಕ್ಕೆ ಇಳಿದಷ್ಟು ಅಲ್ಲಿ ಒಳ್ಳೆಯದೇ ಕಂಡು ಬರ್ತದೆ, ಕೆಟ್ಟದ್ದೆಲ್ಲ ಬರೀ ಹೊರಗಡೆ ಇದಷ್ಟೇ. ನಾವು ಹೇಳೋದು ಅದನ್ನೇ. ಒಬ್ಬ ಮನುಷ್ಯನಲ್ಲಿ ಏನೋ ಕೆಟ್ಟ ಗುಣ ಇದ್ರೆ ಅದು ಅವನು ಹುಟ್ಟುಗುಣ ಅಂತ ನೋಡ್ಬೇಡ, ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತೀವಿ. ಆದ್ರೆ ಹುಟ್ಟುಗುಣ ಕೆಟ್ಟದಾಗಿ ಯಾರಿಗೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹುಟ್ಟುಗುಣ ಯಾವತ್ತಿದ್ರೂ ಒಳ್ಳೇದೇ ಇರ್ತದೆ. ಆ ಕೆಟ್ಟ ಗುಣಗಳು ಹೆಂಗೆ ಬರ್ತದೆ ಅಂತಂದ್ರೆ ಪರಿಸ್ಥಿತಿ ವಶದಿಂದ, ಯಾವುದೋ ಸಂಸ್ಕಾರದ ವಶದಿಂದ, ನಾನಾ ಕಾರಣಗಳಿರ್ಬೋದು ಅದಕ್ಕೆ. ಅದು ಆಮೇಲೆ ಕೆಂಡದ ಮೇಲೆ ಬೂದಿ ಮುಚ್ಕೊಂಡಂಗೆ ಕೆಟ್ಟ ಗುಣಗಳ ಮೇಲೆ ಮುಚ್ಚಿರ್ತದೆ. ಅದು ಸ್ವಭಾವಗತವಾದದ್ದಲ್ಲ ಅಂತ. ಜ್ಞಾನಮೇವ ಸಾಧನ ಮಿತ್ಯೇಕೆ ಅಂತಂದ್ರೆ ಭಕ್ತಿಗೆ ಜ್ಞಾನವೂ ಸಾಧನ. ನಾವು ಸಾಧಾರಣ ಹೇಳ್ತೀವಿ, ಜನಗಳು ಹೇಳ್ತಾರೆ, ಗುರುಜಿ ನಿಮ್ಮನ್ನು ತುಂಬಾ ಪ್ರೀತಿಸ್ತೀನಿ ಅಂತಾರೆ. ನಿನಗೆ ನಾನು ಹೇಳ್ತೀನಿ, ನಿನಗೆ ಬೇರೆ ಚಾಯ್ಸೇ ಇಲ್ಲ, ನನಗೆ ಬೇರೆ ವಿಕಲ್ಪನೇ ಕೊಟ್ಟಿಲ್ಲ ಅಂತ. ನಮ್ಮ ಬಗ್ಗೆ ಯಾರು ಗೊತ್ತಿದೆಯೋ ಅವರು ಪ್ರೀತಿಸ್ದಿರ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು ಹತ್ರ ಬಂದರೂ ಅವ್ರಿಗೆ ಅಷ್ಟೇ ಪ್ರೀತಿ ಹೆಚ್ಚಾಗ್ತದೆ. ಇದು ಸತ್ಯದ ಸಹಜದ ನಿಜವಾದ ರೂಪ, ಸತ್ಯದ ರೂಪ ಅದು.
ಅನ್ಯೋನ್ಯಾಶ್ರಯತ್ವಮಿತ್ಯನ್ಯೇ.
ಅನ್ಯೋನ್ಯಾಶ್ರಯತ್ವ ಮಿತ್ಯನ್ಯೇ ಅಂತ ಮುಂದಿನ ಸೂತ್ರದಲ್ಲಿ ಹೇಳ್ತಾರೆ. ಅನ್ಯೋನ್ಯ ಆಶ್ರಯ ಅಂದ್ರೆ ಭಕ್ತಿಗೆ ಜ್ಞಾನ ಸಾಧನ, ಜ್ಞಾನಕ್ಕೆ ಭಕ್ತಿ ಸಾಧನ ಅಂತ ಹೇಳ್ತಾರೆ. ಇವಾಗ ಯಾರ ಮೇಲೆ ನಿಮ್ಗೆ ತುಂಬಾ ಪ್ರೀತಿಯಾಗಿರ್ತದೋ ಅವ್ರ ಬಗ್ಗೆ ತಿಳ್ಕೊಳ್ಳಿಕ್ಕೂ ಉತ್ಸುಕತೆ ನಿಮ್ಮಲ್ಲಿ ಹೆಚ್ಚಾಗ್ತದೆ ಅಲ್ವಾ? ಪ್ರೀತಿ ಇದ್ದ ಮೇಲೆ ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಅದು ಬಂದೇ ಬರ್ತದೆ, ಅದು ಸಹಜವಾಗೇ ಬರ್ತದೆ. ಜ್ಞಾನ ಇದ್ರೆ ಭಕ್ತಿ ಉಂಟಾಗತ್ತೆ, ಭಕ್ತಿ ಇದ್ರೆ ಜ್ಞಾನ ತನ್ನಷ್ಟಕ್ಕೆ ತಾನೇ ಬರುತ್ತೆ. ಎಷ್ಟೋ ಜನ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಸಂತರು ಏನು ಅವ್ರು ಓದಿಲ್ಲ, ಅಲ್ಲಿ ಹೋಗಿಲ್ಲ, ಓದಿಲ್ಲ, ಆದ್ರೆ ಭಕ್ತರಾಗಿದ್ದಾಗ ಅವ್ರಿಗೆ ತನ್ನಷ್ಟಕ್ಕೆ ತಾನೇ ಜ್ಞಾನ ಬರ್ಲಿಕ್ಕೆ ಶುರುವಾಯ್ತು. ಅದಕ್ಕೆ ಭಕ್ತರಿಗೆ ಜ್ಞಾನೋದಯವಾಯ್ತು ಅಂತ ಹೇಳ್ತೀವಿ ನಾವು. ಜ್ಞಾನದ ಉದಯವಾಗ್ತದೆ ಯಾವಾಗ ಯಾವಾಗ ಭಕ್ತಿ ನಮ್ಮಲ್ಲಿ ತುಂಬು ತುಳುಕಿರ್ತದೋ. ಗುರು ಭಕ್ತಿ ಇದ್ದವ್ರಿಗೆ ಜ್ಞಾನ ಬಂದೇ ಬರ್ತದೆ ಹಿಂದೆ ಅಂತ. ನಾವೆಷ್ಟೋ ಕತೆಗಳು ಕೇಳಿದೀವಿ ಅದ್ರ ಬಗ್ಗೆ. ಕನಕದಾಸರ ಬಗ್ಗೆ ಕೇಳಿದೀವಿ. ಅವ್ರು ಹೋಗಿ ಕೇಳಿದ್ರು, ನನಗೊಂದು ಮಂತ್ರ ಕೊಡ, ಏನು ನಿನ್ ಕೋಣ ನಡಿ ಅಂತಂದ್ರು. ಆ ಕೋಣ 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 ಅನ್ಕೊಂಡಾಗ ಆ ಕೋಣನೇ ಪ್ರತ್ಯಕ್ಷ ಆಯ್ತು. ಹಾಗೆ ಭಕ್ತಿ ಇದ್ದಲ್ಲಿ ಜ್ಞಾನವು ತನ್ನಷ್ಟಕ್ಕೆ ತಾನೇ ಬರ್ತದೆ. ಇದು ಒಂದಕ್ಕೊಂದು ಆಶ್ರಯವಾಗಿದೆ ಅಂತ ಹೇಳ್ತಾರೆ. ಅದು ನಮ್ಮ ಜೀವನದಲ್ಲಿ ನಾವು ಒರೆ ಹಚ್ಚಿ ನೋಡಿದ್ರೆ ಇವೆಲ್ಲ ತನ್ನಷ್ಟು ತಾನೇ ಬಿಡಿಸ್ಕೊಂಡು ಬರ್ತಾ ಇರ್ತದೆ ಜೀವನದಲ್ಲಿ. ಇದರ ಅರಿವು ಮೂಡ್ ಬರ್ತದೆ, ಸಹಜವಾಗಿಯೇ ಮೂಡ್ ಬರ್ತದೆ. ಜ್ಞಾನ, ಕರ್ಮ, ಭಕ್ತಿ ಇದು ಮೂರು ಒಂದು ಕುರ್ಸಿಯ ಮೂರು ಕಾಲಿದ್ದಂಗೆ, ಮೇಜಿನ ಮುಕ್ಕಾಲಿನ ಮೂರು ಕಾಲಿದ್ದಂಗೆ. ಯಾವ್ದಾದ್ರು ಒಂದು ಕಾಲು ಎಳೆದ್ರು ಇನ್ನೆರಡು ಜೊತೆಗೆ ಬರ್ತವೆ. ಈಗ ನಿಮ್ಗೆ ಒಬ್ಬಟ್ಟು ಇಷ್ಟ ಅಂತ ಇಟ್ಕೊಳ್ಳಿ. ಒಬ್ಬಟ್ಟು ಏನು ಅಂತ ಗೊತ್ತಾದ್ರಲ್ವಾ ಇಷ್ಟಪಡ್ಲಿಕ್ಕೆ? ಮುಂಡಪೀಠ ಅಂತ. ಮುಂಡಪೀಠ ಅಂತ ಅಂದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಏನು ಗೊತ್ತಾಗಿಲ್ಲ. ಆದ್ರೆ ಒರಿಸ್ಸಾನಲ್ಲಿ ಹೋಗಿ ಮುಂಡಪೀಠ ಅಂತಂದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಅದೊಂಥರ ಕಡುಬು. ನಮ್ಮಲ್ಲಿ ಹೇಗೆ ಹೂರಣ ಇಟ್ಟು ಕಡುಬು ಮಾಡ್ತೀವೋ ಅಲ್ಲಿ ಮುಂಡಪೀಠ ಅಂತಾರೆ ಅದಕ್ಕೆ. ನಮ್ಮಲ್ಲಿ ಹೇಳ್ತೀವಿ ಏನು ಗೊತ್ತಿಲ್ಲ ಮುಂಡೆದು ಅಂತ ಬೈತೀವಿ, ಏನು ಬರಲ್ಲ ಅಂತ. ಅಲ್ಲಿ ಮುಂಡಪೀಠ ಅಂದ್ರೆ ಕಡುಬು. ನಮ್ಮಲ್ಲಿ ಮಾಡ್ತೀವಿ ಕಡುಬು ಬಗ್ಗೆ ಇನ್ನು ಸ್ವಲ್ಪ ದಪ್ಪಕ್ಕಿರ್ತದೆ, ದೊಡ್ಡದಾಗಿರ್ತದೆ. ಅದಕ್ಕೆ ಒಬ್ಬಟ್ಟು ಅಂತ ಏನು ಅಂತ ಗೊತ್ತಾದ್ರೆ ಅದರ ಬಗ್ಗೆ ಆಸಕ್ತಿ ಉಂಟಾಗತ್ತೆ, ಪ್ರೀತಿ ಉಂಟಾಗತ್ತೆ, ಪ್ರೇಮ ಉಂಟಾಗತ್ತೆ. ಮತ್ತೆ ಆಸಕ್ತಿನೂ ಇದ್ದು ಅದೇನು ಅಂತ ಗೊತ್ತಿದ್ರು ಸುಮ್ಮನೆ ಕೂತೀವಾ? ಸುಮ್ಮನೆ ಕೂರಕ್ಕಾಗತ್ತಾ? ಇಲ್ಲ. ಅದನ್ನ ಎಲ್ಲಿ ಸಿಗತ್ತೆ, ಅದು ಹೇಗ್ ಮಾಡೋದು ಎಲ್ಲ ಮಾಡೋದ್ರ ಮುಂದೆ ಕಾರ್ಯರತವಾಗ್ತೇವೆ, ಆಮೇಲೆ ತಿಂತೀವಿ. ಇದು ಕರ್ಮ. ಜ್ಞಾನ, ಭಕ್ತಿ, ಕರ್ಮ ಇವು ಮೂರು ಒಟ್ಟಿಗೆನೆ ಹೋಗ್ತದೆ. ಅದನ್ನ ಬೇರೆ ಬೇರೆಯಾಗಿ ಬಿಡಿಸ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ.
ಆದ್ರೆ ಇದ್ರು ಭಕ್ತಿನ ಶ್ರೇಷ್ಠ ಅಂತ ಇವ್ರು ಹೇಳ್ತಾರೆ. ಯಾಕೆಂದ್ರೆ ಅದು ಫಲರೂಪತ್ವ, ಎಲ್ಲದರ ಫಲವೂ ಅದೇ ಆಗಿದೆ ಅಂತ ನಾರದರು ಹೇಳೋದು. ಇವಾಗ ಪ್ರಾಸಂಗಿಕವಾಗಿ ನೋಡ್ಬೇಕಿದ್ರೆ ಇದು ಪ್ರಸಂಗ ಅಲ್ವಾ, ಭಕ್ತಿ ಸೂತ್ರದ ಹೇಳೋದು. ಆದ್ರಿಂದ ಅವೆರಡರಿಂದನೂ ಹೆಚ್ಚು, ಜ್ಞಾನದಿಂದನೂ ಕರ್ಮದಿಂದನೂ ಭಕ್ತಿ ಹೆಚ್ಚು ಅಂತ ಹೇಳ್ತಾರೆ. ಕರ್ಮವು ಶಕ್ತಿಯ ಸಾಪೇಕ್ಷ. ನಮ್ಮ ಶರೀರದಲ್ಲಿ ಬಲ ಇದ್ದಷ್ಟು ಕರ್ಮ ಮಾಡಕ್ ಸಾಧ್ಯ, ಶರೀರ ಬಲ ಇಲ್ಲದಿದ್ರೆ ಕರ್ಮ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಜ್ಞಾನಕ್ಕೂ ಬುದ್ಧಿಶಕ್ತಿ ಬೇಕು, ತೀಕ್ಷ್ಣತೆ ಬೇಕು, ಇವೆಲ್ಲ ಬೇಕು. ಇವೆರಡು ಸಾಪೇಕ್ಷವಾಗಿರ್ತದೆ, ಶಕ್ತಿ ಸಾಪೇಕ್ಷ. ಆದರೆ ಭಕ್ತಿಗೆ ಯಾವ ಅವಶ್ಯಕತೆಯೂ ಇಲ್ಲ, ಅಹೈತುಕಿಯಾಗಿರ್ತದೆ. ಅಹೈತುಕಿ ಕೃಪೆ ಹೇಗಿದೆಯೋ ಭಕ್ತಿನೂ ಹಾಗೆ. ಭಕ್ತಿಯಲ್ಲಿ ನಿಮಗೆ ಗಟ್ಟುಮುಟ್ಟಿಯಾಗಿರ್ಬೇಕು, ಬಲ ಇರಬೇಕು ಅನ್ನೋದಿಲ್ಲ. ಯಾವುದೇ ವಯಸ್ಸಿದ್ರೂ ಭಕ್ತಿ ನಿಮ್ಮಲ್ಲಿ ಹುಟ್ಟಬಹುದು. ನಿಮ್ಮ ಶರೀರ ಅಶಕ್ತರಾಗಿದ್ರಿ, ಶಕ್ತಿಯುತರಾಗಿರ್ಲಿ, ಹೆಂಗೆ ಇದ್ರೂ ಕೂಡ ಭಕ್ತಿ ನಿಮ್ಮಲ್ಲಿರ್ಲಿಕ್ಕೆ ಸಾಧ್ಯ. ಅಂದ್ರೆ ಭಕ್ತಿಗೆ ಯಾವ ತರದ ಅವರೋಧವೂ ಇಲ್ಲ.